ಪಾಸಿಟಿವ್ ಪೇರೆಂಟಿಂಗಿನ ಬಗ್ಗೆ ನಾವು ಮಾತಾಡ್ತಾ ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳುವಾಗ ಇನ್ನೊಂದು ವಿಚಾರ ನಾವು ಅವಶ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ಹೇಗೆ ಮಕ್ಕಳಿಗೆ ನಾವು ಕೆಲವು ವಿಚಾರಗಳನ್ನು ತಿಳಿಪಡಿಸೋದು ಅಂತ ಹೇಳಿ. ಈಗ ಯಾವುದೋ ಒಂದು ವಿಚಾರನ ನಾನು ನನ್ನ ಮಕ್ಕಳಿಗೆ ಹೇಳಬೇಕು, ಅದನ್ನು ಹೇಗೆ ಹೇಳೋದು ಅಂತ ಒಂದು ಸಾಮಾನ್ಯವಾಗಿ ನಮಗೆಲ್ಲ ಪ್ರಶ್ನೆ ಬಂದೇ ಬರುತ್ತೆ. ನಮಗೆಲ್ಲ ಗೊತ್ತಿರುವ ಒಂದು ವಿಚಾರ ಏನು ಅಂತಂದರೆ, ಮಕ್ಕಳನ್ನು ಕೂಡಿಸ್ಕೊಂಡು ಅವರಿಗೆ ನಿಧಾನವಾಗಿ ಅವರಿಗೆ ಬೋಧನೆ ಮಾಡೋದು, ಅವರಿಗೆ ಅಡ್ವೈಸ್ ಕೊಡೋದು ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಆದರೆ ನಮಗೆಲ್ಲ ಗೊತ್ತಿರಬೇಕು, ನಾವು ಹೇಳುವಂಥ ಅಡ್ವೈಸನ್ನು ಅಥವಾ ನಾವು ಕೊಡುವಂಥ ಅಡ್ವೈಸನ್ನು, ಸಲಹೆಗಳನ್ನು ಸ್ವೀಕಾರ ಮಾಡುವಂಥ ಮನಸ್ಥಿತಿಯಲ್ಲಿ ಮಕ್ಕಳು ಸಾಧಾರಣವಾಗಿ ಇರೋದಿಲ್ಲ. ಯಾಕೆ ಅಂತಂದರೆ, ಮಕ್ಕಳು ಅಂತಂದರೆ ನಾವು ಪರಿಗಣಿಸೋದು ಒಂದು 8-10 ವರ್ಷದಿಂದ 18 ವರ್ಷದವರೆಗೆ ಅಂತ ಇಟ್ಕೊಳ್ಳೋಣ, ಹದಿಹರೆಯ ವಯಸ್ಸು, ಅಡಾಲಸೆನ್ಸ್. ಈ ಅವಸ್ಥೆಯಲ್ಲಿ ಮಕ್ಕಳಿಗೆ ಹೊರಗಿನ ಪ್ರಪಂಚದ ಪರಿಚಯ ಹೆಚ್ಚು ಹೆಚ್ಚು ಆಗ್ತಾ ಇರುತ್ತೆ. ಆಗಷ್ಟೇ ಮೊದಲನೇ ಬಾರಿಗೆ ಎಷ್ಟೋ ವಿಚಾರಗಳನ್ನು ಅವ್ರು ಕಾಣ್ಕೊಳ್ತಿರ್ತಾರೆ, ಸ್ನೇಹಿತರ ಜೊತೆಗೆ, ಬೇರೆ ಬೇರೆ ಅವರ ಸಂಬಂಧಿಕರ ಜೊತೆಗೆ, ಹೀಗೆಲ್ಲ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ತಂದೆ ತಾಯಿಯರು ಹೇಳುವಂಥ ವಿಚಾರ ಮಕ್ಕಳಿಗೆ ಅಷ್ಟು ಮನಸ್ಸಿಗೆ ಸರಿ ಅನ್ಸೋದಿಲ್ಲ. ಯಾಕೆಂದ್ರೆ ತಂದೆ ತಾಯಿಯರಿಗಿಂತ ವಿಭಿನ್ನವಾಗಿ ಸುತ್ತಮುತ್ತಲಿನ ಜನ ಮಾತಾಡ್ತಾ ಇರ್ತಾರೆ ಮತ್ತು ಅವರ ಮೆದುಳು ಕೂಡ ಆ ಅವಸ್ಥೆಯಲ್ಲಿ ಇನ್ನೂ ಅದು ನಿರ್ಮಾಣದ ಹಂತದಲ್ಲೇ ಇರುತ್ತೆ. ಮೆದುಳಿನ ಡೆವಲಪ್ ಆಗ್ತಾನೆ ಇರುತ್ತೆ, ಅದರ ಪೂರ್ಣ ಡೆವಲಪ್ಮೆಂಟ್ ಇನ್ನ ಮುಗಿದಿರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಅಥವಾ ಈ ಹದಿಹರೆಯ ವಯಸ್ಸಿನಲ್ಲಿರುವಂಥ ಹುಡುಗ ಹುಡುಗಿಯರಿಗೆ ಎಷ್ಟೋ ವಿಚಾರಗಳನ್ನ ಆಳವಾಗಿ ತಿಳಿದು ಅರ್ಥ ಮಾಡಿಕೊಳ್ಳುವಂಥ ಒಂದು ಸಾಮರ್ಥ್ಯ ಇರೋದಿಲ್ಲ. ಹಾಗಿರುವಾಗ ನಾವು ಎಷ್ಟೋ ವಿಚಾರವನ್ನ ತಿಳಿಸಿ ಹೇಳಿದ್ರೆ ಮಕ್ಕಳಿಗೆ ಅದು ಸರಿಯಾಗೋದಿಲ್ಲ. ಅದರಿಂದಾಗಿ ಹೆಚ್ಚು ತಂದೆ ತಾಯಿಯರ ನಡುವೆ ಘರ್ಷಣೆಗಳು, ಕಾನ್ಫ್ಲಿಕ್ಟ್ಸು, ಮನಸ್ತಾಪಗಳು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು ಅಂತಂದ್ರೆ, ಮಕ್ಕಳಿಗೆ ತಿಳಿ ಹೇಳುವ ಕ್ರಮ ಕೇವಲ ಬುದ್ಧಿವಾದ ಮಾತ್ರದಿಂದಲೇ ಆಗಬೇಕು ಅಂತಿಲ್ಲ. ಮಕ್ಕಳಿಗೆ ತಿಳಿ ಹೇಳುವ ಇನ್ನೊಂದು ಕ್ರಮ ಯಾವುದು ಅಂತಂದ್ರೆ ಅದು ಮಾಡೆಲಿಂಗ್, ಅಂದ್ರೆ ಅನುಕರಣೆ ಮುಖಾಂತರ ಹೇಳ್ಕೊಡೋದು. ಉದಾಹರಣೆಗೆ, ನಾನು ನನ್ನ ಮಗುವಿಗೆ ಯಾವುದೋ ಒಂದು ಒಳ್ಳೆ ಗುಣವನ್ನ ಕಲಿಸ್ಕೊಡ್ಬೇಕು. ಆ ಕಲಿಸ್ಕೊಡ್ಬೇಕಾದ್ರೆ ಮೊದಲು ನಾನು ಅದನ್ನ ಅಭ್ಯಾಸ ಮಾಡಿರ್ಬೇಕು. ನಾನೇ ಅಭ್ಯಾಸ ಮಾಡದೆ ಹೋದ್ರೆ ನಾನು ಅದನ್ನ ನನ್ನ ಮಕ್ಕಳಿಗೆ ಹೇಳಲಿಕ್ಕೂ ಬರೋದಿಲ್ಲ, ಹೇಳಿದ್ರೆ ಮಕ್ಕಳು ಅದನ್ನು ಕೇಳಿಸ್ಕೊಳ್ಳೋದು ಇಲ್ಲ. ಅದರಿಂದ ಮೊದಲಿಗೆ ನಾನು ಅದನ್ನ ಅಭ್ಯಾಸ ಮಾಡಿರ್ಬೇಕು. ಉದಾಹರಣೆಗೆ, ಈಗ ನಾನು ನನ್ನ ಮಗುವಿಗೆ ಪುಸ್ತಕ ಓದುವ ಒಂದು ಕಲೆಯನ್ನ ಅಥವಾ ಪುಸ್ತಕ ಓದುವ ಹವ್ಯಾಸವನ್ನ ಸೃಷ್ಟಿ ಮಾಡಬೇಕು ಅಂತಿದ್ರೆ ಮೊದಲಿಗೆ ನಾನು ಪುಸ್ತಕ ಓದೋದನ್ನ ಅಭ್ಯಾಸ ಮಾಡಿರ್ಬೇಕು. ನಾನು ಯಾವಾಗಲೂ ಮೊಬೈಲ್ನಲ್ಲಿರೋದು, TV ನೋಡೋದು ಅಥವಾ ಇನ್ನೇನೋ ಮಾಡೋದು ಮಾಡ್ತಾ ಇದ್ರೆ ಸಹಜವಾಗಿ ನನ್ನ ಮಗುವಿಗೆ ನಾನು ಹೇಳೋ ವಿಚಾರದಲ್ಲಿ ಆಸಕ್ತಿ ಬರೋದಿಲ್ಲ. ಹಾಗಾಗಿ ಮೊದಲು ತಂದೆ ತಾಯಿಯರು ಯಾವುದನ್ನ ಅಭ್ಯಾಸ ಮಾಡ್ತಾರೋ ಅದನ್ನ ಮಕ್ಕಳಿಗೆ ಯಾವತ್ತೂ ತಿಳಿಸಿ ಹೇಳಬೇಕು.
ಪುಸ್ತಕ ಓದೋ ವಿಚಾರ ಆಗಿರ್ಬೋದು, ಸ್ಪೋರ್ಟ್ಸ್ನ ವಿಚಾರ ಆಗಿರಬಹುದು, ಅಥವಾ ಅಕಾಡೆಮಿಕ್ಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಅಥವಾ ಜನರ ಜೊತೆ ಹೇಗೆ ವರ್ತಿಸ್ತೀವಿ ಅನ್ನೋದು ಆಗಿರಬಹುದು. ನಮಗೆಲ್ಲ ಆಶ್ಚರ್ಯ ಆಗಬಹುದು, ಭಾರತದಲ್ಲೂ ಮತ್ತು ಬೇರೆ ದೇಶಗಳಲ್ಲೂ ನಡೆದಂತಹ ಸಂಶೋಧನೆ ಈ ಡೊಮೆಸ್ಟಿಕ್ ವೈಲೆನ್ಸ್ ಬಗ್ಗೆ, ಅಂದರೆ ನಮ್ಮ ದಿನನಿತ್ಯದ ಮನೆಗಳಲ್ಲಿ ನಡೆಯುವಂಥ ವೈಲೆನ್ಸ್, ಜಗಳ, ಹೊಡೆದಾಟ ಇತ್ಯಾದಿಗಳು, ಇದೆಲ್ಲ ಯಾಕಾಗತ್ತೆ ಅಂತ ವಿಚಾರ ಮಾಡ್ತಾ ಹೋದರೆ, ಈ ಡೊಮೆಸ್ಟಿಕ್ ವೈಲೆನ್ಸಿಗೆ ಮುಖ್ಯವಾದ ಕಾರಣ ನಾವು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಯರು ಜಗಳ ಆಡಿರೋದನ್ನ ನೋಡಿರ್ತೇವೆ, ಅಥವಾ ಯಾರೋ ತಂದೆ ತಾಯಿಯರೇ ಆಗಬೇಕು ಅಂತಿಲ್ಲ, ಬೇರೆ ಯಾರೋ ಜಗಳ ಆಡಿರೋದನ್ನು ನೋಡಿರ್ತೇವೆ. ಅದನ್ನು ನೋಡಿ ಬಹುಶಃ ಜಗಳ ಆಡೋದು ಸರಿ, ಹೊಡೆಯೋದು ಅಥವಾ ಹಿಂಸಾಚಾರದಲ್ಲಿ ಹೋಗೋದು ಸರಿ ಅನ್ನುವಂಥ ಒಂದು ಗ್ರಹಿಕೆ ನಮ್ಮ ಮನಸ್ಸಿಗೆ ಬರುತ್ತೆ. ಹಾಗಿದ್ದಾಗ ನಾವು ದೊಡ್ಡವರಾದ್ಮೇಲೆ ನಾವು ನಮ್ಮ ಪಾರ್ಟ್ನರ್ಸ್ ಜೊತೆಗೆ, ನಮ್ಮ ಗಂಡ ಹೆಂಡತಿಯರ ಜೊತೆಗೆ ಅದೇ ರೀತಿ ವರ್ತಿಸ್ಲಿಕ್ಕೆ ಶುರು ಮಾಡ್ತೇವೆ. ಅದನ್ನು ನೋಡಿದ ನಮ್ಮ ಮಕ್ಕಳು ಅವರು ದೊಡ್ಡವರಾದ್ಮೇಲೆ ಅವರು ತಮ್ಮ ಪಾರ್ಟ್ನರ್ಸ್ ಜೊತೆಗೆ ಅದೇ ರೀತಿ ನಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹೀಗೆ ಅದು ಜನರೇಷನ್ ಟು ಜನರೇಷನ್ ಆ ಒಂದು ವೈಲೆನ್ಸ್ ಅನ್ನೋದು ಪಾಸ್ ಆನ್ ಆಗುತ್ತೆ ಅಂತ ಹೇಳಿ ಸಂಶೋಧನೆಗಳು ಈಗೆಲ್ಲ ನಮಗೆ ಬೇಕಾದಷ್ಟು ತಿಳಿಸಿದೆ. ಹೀಗಿರುವಾಗ ನಾವು ಯಾವ ರೀತಿ ನಡ್ಕೊಳ್ತೇವೆ ಅನ್ನೋದು ನಾವು ಹೇಗೆ ನಮ್ಮ ಮಕ್ಕಳಿಗೆ ಪಾಠವನ್ನು ಕಲಿಸ್ತೇವೆ ಅನ್ನೋದ್ರ ಮೇಲೆ ದೊಡ್ಡ ಪರಿಣಾಮ ಬೀರುವಂಥದ್ದು. ಹಾಗಾಗಿ ನಾವು ಮಕ್ಕಳಿಗೆ ಯಾವುದೇ ಒಂದು ವಿಚಾರವನ್ನು ತಿಳಿಸ್ಬೇಕಿದ್ರೆ ಅಥವಾ ಯಾವುದೇ ಒಂದು ಹೊಸ ಗುಣವನ್ನು, ಕಲೆಯನ್ನು, ಅಭ್ಯಾಸವನ್ನು, ಹವ್ಯಾಸವನ್ನು ತಿಳಿಸ್ಕೊಡ್ಬೇಕಿದ್ರೆ ನಾವು ಮೊದಲು ಅದನ್ನು ಅಭ್ಯಾಸ ಮಾಡಿರಬೇಕು. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಕೇಳಿದರೆ, ಮನುಷ್ಯನ ಕಲಿಕೆಯ ಸ್ವಭಾವದಲ್ಲಿ ಹಲವಾರು ಬಗೆ ಇದೆ. ಅದರಲ್ಲಿ ಒಂದು ಬಗೆ ಅದನ್ನು ಮಾಡೆಲಿಂಗ್ ಅಥವಾ ವೈಕೇರಿಯಸ್ ಲರ್ನಿಂಗ್ ಅಂತ ಕರೀತಾರೆ. ವೈಕೇರಿಯಸ್ ಲರ್ನಿಂಗ್ ಅಂತ ಹೇಳಿದರೆ, ನಾನು ನನ್ನ ಸ್ವಭಾವದಲ್ಲಿ ಬದಲಾವಣೆ ತಂದ್ಕೊಳ್ಬೇಕಾಗಿದ್ರೆ ಅದು ಕೇವಲ ಪುಸ್ತಕ ಓದೋ ಅಥವಾ ಇನ್ಯಾವುದರಿಂದಲೋ ಅದು ಬದಲಾವಣೆ ಬರುವಂಥದ್ದಲ್ಲ. ನಾನು ಅದನ್ನು ಇನ್ನೊಬ್ಬರಲ್ಲಿ ನೋಡಿರಬೇಕು. ನಾನು ಇನ್ನೊಬ್ಬರಲ್ಲಿ ಯಾವ ಗುಣ ನೋಡ್ತೀನಿ ಅದನ್ನು ನಾನು ಅಳವಡಿಸ್ಕೊಳ್ತಾ ಬರ್ತೀನಿ. ಇದನ್ನು ವೈಕೇರಿಯಸ್ ಲರ್ನಿಂಗ್ ಅಂತ ಕರೀತಾರೆ. ಹೀಗೆ ವೈಕೇರಿಯಸ್ ಆಗಿ ಅಂದರೆ ಅಭ್ಯಾಸ ಮಾಡಿ ನೋಡಿ ನೋಡಿ ಅಭ್ಯಾಸ ಮಾಡಿಕೊಂಡು ಅದನ್ನು ನಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಹೀಗೆ ಕಲಿಯೋದ್ರಿಂದ ಅಥವಾ ಈ ರೀತಿ ಮಾಡೋದ್ರಿಂದ ನಮ್ಮ ವ್ಯಕ್ತಿತ್ವದಲ್ಲಿ ಸಂಪೂರ್ಣವಾದಂಥ ಒಂದು ವಿಕಾಸ ಅಥವಾ ಬದಲಾವಣೆಗಳು ಬರ್ತಾ ಹೋಗುತ್ತೆ. ಈ ಆಧಾರದ ಮೇಲೆ ಹೇಳೋದಾದರೆ, ಒಂದು ಮಗು ಮೊಟ್ಟ ಮೊದಲನೆಯದಾಗಿ ನೋಡೋದೇ ತನ್ನ ತಂದೆ ತಾಯಿಯರನ್ನ. ತಂದೆ ಹೇಗೆ ಪೇಪರ್ ಓದ್ತಾರೆ, ತಾಯಿ ಹೇಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾರೆ, ತಾತ ಹೇಗೆ ಚೇರ್ನಲ್ಲಿ ಕೂತ್ಕೊಳ್ತಾರೆ, ಅಜ್ಜಿ ಹೇಗೆ ಇನ್ನೊಂದು ಕೆಲಸ ಮಾಡ್ತಾರೆ, ಹೀಗೆ ಅದನ್ನು ನೋಡಿ ನೋಡಿ ಕಲಿತು ಕಲಿತು ಮಕ್ಕಳು ಅದನ್ನು ಅಭ್ಯಾಸ ಮಾಡಿಕೊಂಡು ಬರ್ತಾರೆ.
ಈ ಹಂತವನ್ನು ಮೀರಿ ಹದಿಹರೆಯ ವಯಸ್ಸಿಗೆ ಬಂದಾಗ ಆಗ ಅವರಿಗೆ ಕೇವಲ ತಮ್ಮ ತಂದೆ ತಾಯಿಯರು ಮಾತ್ರ ಮಾಡೆಲ್ ಆಗಿರೋದಿಲ್ಲ. ಅವರ ಸ್ನೇಹಿತರಿರ್ತಾರೆ, ಟೀಚರ್ಗಳಿರ್ತಾರೆ, ಮತ್ತೊಬ್ಬರು ಇರ್ತಾರೆ, ಮೀಡಿಯಾ ಇರುತ್ತೆ, ನ್ಯೂಸ್ ಇರುತ್ತೆ, ಫಿಲ್ಮ್ಸ್ ಇರುತ್ತೆ, ಹಲವಾರು ವಿಚಾರಗಳು ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾ ಬೀರ್ತಾ ಬರ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ತಂದೆ ತಾಯಿಯರಾದವರು ಮನೆಯಲ್ಲಿ ಆಳವಾದ ಒಂದು ಸಂಸ್ಕಾರವನ್ನ, ಅಭ್ಯಾಸವನ್ನ, ಪದ್ಧತಿಯನ್ನ ರೂಢಿಸ್ಬಿಟ್ರೆ ಅದು ಸಹಜವಾಗಿ ಮಕ್ಕಳಲ್ಲೂ ಕೂಡ ಬರಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ತಂದೆ ತಾಯಿಯರಾದವರು ಆರೋಗ್ಯಪೂರ್ಣವಾದಂತಹ ಎಲ್ಲರಿಗೂ ಅನುಕೂಲವಾಗುವಂತಹ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕು. ಆ ರೂಢಿಯಿಂದ ಮಕ್ಕಳು ಅದನ್ನು ಕಲಿತು ಅವರು ಅದನ್ನು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ವೈಕೇರಿಯಸ್ ಲರ್ನಿಂಗ್ ಅಥವಾ ಮಾಡೆಲಿಂಗ್ ಮುಖಾಂತರ ನಾವು ಮಕ್ಕಳಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಇದೆ. ಇದನ್ನು ಪಾಸಿಟಿವ್ ಪೇರೆಂಟಿಂಗ್ನ ಮುಖ್ಯವಾದ ಒಂದು ಅಂಶ ಅಂತ ಹೇಳಿ ಹಲವಾರು ಜನ ಪರಿಗಣಿಸಿದ್ದಾರೆ. ನಾವು ಕೂಡ ಇದನ್ನು ಅಭ್ಯಾಸ ಮಾಡಿಕೊಂಡು ಪೇರೆಂಟಿಂಗನ್ನು, ನಮ್ಮ ಪಾಸಿಟಿವ್ ಜೀವನವನ್ನು ನಡೆಸಲಿಕ್ಕೆ ಒಂದು ಹೆಜ್ಜೆಯನ್ನು ಇಡಲಿಕ್ಕೆ ಅನುಕೂಲ ಆಗುತ್ತೆ.